ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ವಿದ್ಯಾರ್ಥಿಗಳ ವಿಜ್ಞಾನ ವಸ್ತು ಪ್ರದರ್ಶನ, ಕಾರ್ಯನಿರ್ವಹಿಸುವ ವಿಜ್ಞಾನ ಪರಿಕರಗಳ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಪನ್ಮೂಲ ವ್ಯಕ್ತಿ ವಿಧಾತ್ರಿ ಅಕಾಡೆಮಿಯ ವಿಕ್ಕಿ ವಾಸ್ವಾನಿಯವರು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಿಜ್ಞಾನ ಎನ್ನುವುದು ಜಗತ್ತಿಗೆ ಬೆಳಕು ನೀಡಿದ ಒಂದು ವಿಚಾರ ಕ್ರಮ. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸುವುದು ಇಂದಿನ ಅಗತ್ಯತೆಯಾಗಿದ್ದು, ಈ ನಿಟ್ಟಿನಲ್ಲಿ ಶಾಲೆಗಳು ಕಾರ್ಯನಿರ್ವಹಿಸಬೇಕು. ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡುತ್ತಿದ್ದು, ಇಂತಹ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ಬೇಕಾಗಿದ್ದ ಕಲರ್ ಒಳಗೆ ಹೋಗ್ತದೆ, ಪಾಸ್ ಆಗ್ತದೆ. ಯಾವ್ದು ಅಬ್ಸರ್ವ್ ಮಾಡೋಕ್ಕಾಗೋದಿಲ್ಲ, ಅದು ರಿಫ್ಲೆಕ್ಟ್ ಆಗ್ತದೆ. ಸೊ ಈ ಅಬ್ಸರ್ವೇಷನ್ ಮಾಡಿದ್ದಂಥದ್ದೇ ರಮನ್ಸ್ ಎಫೆಕ್ಟ್ ಅಂತ. ಈ ಒಂದು ಅಬ್ಸರ್ವೇಷನ್ ಮಾಡಿ ಇದು ಅವರಿಗೆ ನೊಬೆಲ್ ಪ್ರಶಸ್ತಿ ತಂದುಕೊಡ್ತು. ಈ ವಿಶೇಷ ಪ್ರಶಸ್ತಿ ಬಂದಿದ್ದಕ್ಕಾಗಿ ಇವತ್ತು ಅಂದರೆ ಫೆಬ್ 28 ಅನ್ನು ನಾವು ನ್ಯಾಷನಲ್ ಸೈನ್ಸ್ ಡೇ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಗೊತ್ತಾಯ್ತಾ? ಈ ಸ್ಟೋರಿ ನೆನಪಿರುತ್ತಾ ನಿಮಗೆ? ಎಲ್ಲರಿಗೂ ನೆನಪಿರುತ್ತಾ? Okay, very good. ಹಾಂ, <laughs> ಓಕೆ. ಸೊ ಈಗ ನಾನು ಹೇಳೋದಂದ್ರೆ, ಸೈನ್ಸ್ ಅಂತ ಹೇಳಿದರೆ ಅಬ್ಸರ್ವೇಷನ್. ನೀವು ಈಗ ಸರ್ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಅಬ್ಸರ್ವ್ ಮಾಡಿದ್ರಲ್ಲ, ನೋಡಿದ್ರಲ್ಲ, ಆ ಕಲರ್ ಬಂದಿದ್ದು ನೋಡಿದ್ರಲ್ಲ, ವಿಷಯಗಳನ್ನು ಅಬ್ಸರ್ವ್ ಮಾಡೋದು. ಇದು ಈ ರೀತಿ ಯಾಕೆ ಆಗ್ತಿದೆ, ಈ ರೀತಿ ಯಾಕೆ ಆಗ್ತಾ ಇದೆ, ಇದರ ಹಿಂದಿನ ಕಾರಣಗಳೇನು, ಇದು ಇದೇ ರೀತಿ ಆಗಬೇಕಾ, ಮತ್ತು ಇದನ್ನು ಬೇರೆ ರೀತಿ ಮಾಡಿದ್ರು ಇದೇ ರಿಸಲ್ಟ್ಸ್ ಬರುತ್ತಾ? ಸೈನ್ಸ್ ಅಂದರೆ ಪ್ರಶ್ನೆಗಳಿಗೆ ಇರುವ ವಿಷಯಗಳನ್ನು ಯಾಕೆ ಈ ರೀತಿ ಆಗ್ತಿದೆ ಎಂದು ಪ್ರಶ್ನಿಸಿ, ಅದಕ್ಕೆ ಕಾರಣ ಏನು, ಆ ರೀತಿ ಆಗಬೇಕಾದ್ರೆ ಏನೆಲ್ಲ ಪ್ರಕ್ರಿಯೆಗಳು, ಏನೆಲ್ಲ ಪ್ರಾಸೆಸ್ ಆಗಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದೇ ಮೆಥಡ್ ಆಫ್ ಸೈನ್ಸ್.
ಇದೇ ಸಂದರ್ಭದಲ್ಲಿ ನಡೆದ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಾಫ್ಟ್ವೇರ್ ಇಂಜಿನಿಯರ್ ರಾಮಪ್ರಸನ್ನ ಕಾರ್ವಿ ಮಾತನಾಡಿ, 1928ರ ಫೆಬ್ರವರಿ 28ರಂದು ಮಹಾನ್ ವಿಜ್ಞಾನಿ ಸರ್ CV Raman ಅವರು ವಿಶ್ವ ಪ್ರಸಿದ್ಧವಾದ ರಾಮನ್ ಎಫೆಕ್ಟ್ ಅನ್ನು ಜಗತ್ತಿಗೆ ಬಹಿರಂಗಪಡಿಸಿದರು. ಈ ದಿನವನ್ನ ಇಷ್ಟು ವಿಭಿನ್ನವಾಗಿ ಹಮ್ಮಿಕೊಂಡು ಸಂಸ್ಥೆ ವಿದ್ಯಾರ್ಥಿಗಳ ಭವಿಷ್ಯತ್ತಿಗೆ ಮುನ್ನುಡಿ ಬರೆದಿದೆ ಎಂದು ಹೇಳಿದರು. ಸಹಯೋಗದ ಸರಸ್ವತಿ ಪಿಯು ಕಾಲೇಜಿನ ಉಪನ್ಯಾಸಕ ಪ್ರಸನ್ನ ಹೆಗಡೆ ವಿದ್ಯಾರ್ಥಿಗಳಿಗೆ ಪ್ರಯೋಗಗಳ ಮೂಲಕ ವಿಜ್ಞಾನದ ವಿಸ್ಮಯ ತೋರಿಸಿ ಈ ಮೂಲಕ ವಿಜ್ಞಾನದಲ್ಲಿ ಆಸಕ್ತಿ ಮೂಡಿಸುವ ಕಾರ್ಯ ಮಾಡಿದರು. ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ವಿದ್ಯಾರ್ಥಿಗಳು ತಯಾರಿಸಿದ ವಿಜ್ಞಾನ ಮಾದರಿಯನ್ನ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾನು ಸೋಡಿಯಂ ಮೆಟಲ್ ಅನ್ನು ತಗೊಂಡಿದ್ದೇನೆ. ಸೋಡಿಯಂ ಮೆಟಲ್ ಇದನ್ನ ನಾನು ಇಲ್ಲಿ ಇಟ್ಟಿದ್ದೇನೆ. ಇದು ಯಾವ್ದ್ರೊಳಗೆ ಇಟ್ಟಿದ್ದೇವೆ ಅಂತ ಹೇಳಿದ್ರೆ, ಕೆರಾಸಿನ್, ಸೀಮೆಎಣ್ಣೆ ಇದೆಯಲ್ವಾ, ಅದರೊಳಗೆ, ಅಥವಾ ಪ್ಯಾರಾಫಿನ್ ಆಯಿಲ್ ಅಂತ ಹೇಳಿ ಬರ್ತದೆ, ಅದರೊಳಗೆ ಇಡಬೇಕು. ಯಾಕಂದ್ರೆ ಈ ಸೋಡಿಯಂ ಏನಿದೆಯಲ್ವಾ, ಇದು ವಾಟರ್ ಜೊತೆ ಹೈಲಿ ರಿಯಾಕ್ಟಿವ್. ಹಾಗಾಗಿ ಇದನ್ನು ನಾನು ಏನಂತ ಹೇಳಿದ್ರೆ ನೀರಲ್ಲಿ ಇಡ್ಲಿಕ್ಕೆ ಬರೋದಿಲ್ಲ ಅಥವಾ ಸುಮ್ಮನೆ ಹೊರಗಡೆ ತೆಗೆದು ಇಡ್ಲಿಕ್ಕೆ ಬರೋದಿಲ್ಲ, ಇದು ರಿಯಾಕ್ಟ್ ಆಗ್ಬಿಡ್ತದೆ. ಕಬ್ಬಿಣದ ವಸ್ತುನಲ್ಲಿ ನೀವು ನೀರಿಟ್ಟರು ಏನಾಗೋದಿಲ್ಲ ಅಲ್ವಾ? ಬಂಗಾರದ್ದು ಏನಾಗೋದಿಲ್ಲ, ಅಥವಾ ಬೆಳ್ಳಿ ಅದರೊಳಗೆ ನೀವು ನೀರು ಹಾಕಿದ್ರೆ ಏನಾದ್ರು ಆಗ್ತದಾ? ಇಲ್ಲ ಅಲ್ವಾ? ಈಗ ನೋಡಿ, ನಾನೊಂದು ಮೆಟಲ್ ಅನ್ನು ತೋರಿಸ್ತೇನೆ, ಸೋಡಿಯಂ ಮೆಟಲ್ ಅಂತ ಹೇಳಿ. ಇದು ತುಂಬಾ ರಿಯಾಕ್ಟಿವ್, ಇದು ನಮ್ಮ ನೀರಿನ ಜೊತೆ ತುಂಬಾ ರಿಯಾಕ್ಟ್ ಆಗ್ತದೆ. ನೀವು ನೋಡಿ, ಯೂಶುವಲಿ ಏನ್ ಮಾಡ್ತೀರಿ, ಬೆಂಕಿ ಹತ್ತಿದ್ರೆ, ಬೆಂಕಿ ಹತ್ತಿದಾಗ ವಾಟರ್ ಅನ್ನು ಹಾಕ್ತೀರಿ, ಅದನ್ನ ಆಫ್ ಮಾಡ್ತೀರಿ, ಅಂದ್ರೆ ಅದನ್ನ ನಂದಿಸ್ತೀರಿ ಅಲ್ವಾ? ಈಗ ನೋಡಿ, ನಾನು ಸೋಡಿಯಂ ಮೆಟಲ್ ಅನ್ನು ಹಾಕಿ ತೋರಿಸ್ತೇನೆ, ಏನಾಗ್ತದೆ, ಅದು ಹೇಗೆ ರಿಯಾಕ್ಟ್ ಆಗ್ತದೆ ಅಂತ ಹೇಳಿ. ಇದಕ್ಕೆ
ವಿಜ್ಞಾನ ಶಿಕ್ಷಕಿಯರಾದ ಉಷಾ ಭಟ್, ಪ್ರಜ್ಞಾ ನಾಯ್ಕ್, ಶ್ರುತಿ ಪೆಡ್ನೇಕರ್, ವೈಭವ ಕುಮಾರ್ ವಿದ್ಯಾರ್ಥಿಗಳ ವಿಜ್ಞಾನ ಮಾದರಿಗಳು ಹಾಗೂ ಇನ್ನಿತರ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸಂಕೋಳಿ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಶಿಕ್ಷಕ ಗೌರೀಶ್ ಭಂಡಾರಿ ನಿರೂಪಿಸಿದರು. ಮುಖ್ಯ ಶಿಕ್ಷಕಿ ಸುಜಾತಾ ನಾಯ್ಕ್ ವಂದಿಸಿದರು. ವಿದ್ಯಾರ್ಥಿಗಳು ಸ್ಮಾರ್ಟ್ ಆಂಬ್ಯುಲೆನ್ಸ್, ರೇನ್ ಸೆನ್ಸಾರ್, ಭೂಕಂಪ alarm, hologram, light fidelity, atomic water function, smart ಸಿಟಿಯಂತಹ ಹಲವಾರು ವೈವಿಧ್ಯಮಯ ಹಾಗೂ ಕ್ರಿಯಾಶೀಲ ವಿಜ್ಞಾನ ಮಾದರಿ ತಯಾರಿಸಿ ತಂದು ಗಮನ ಸೆಳೆದರು. Nudisiri news desk, Honnavar.